ಶಾಲಾ ಸಮವಸ್ತ್ರ ಕುರಿತಾದ ಒಂದು ಸಣ್ಣ ವಿವಾದ ಇಡೀ ರಾಜ್ಯವನ್ನೇ ವ್ಯಾಪಿಸುವ ಕೋಮು ಸಂಘರ್ಷದ ಬಿಂದುವಾಗಿ ಹೇಗೆ ಬದಲಾಗಬಲ್ಲದು? ಒಬ್ಬ ಪೋಷಕ ಮತ್ತು ಶಾಲೆಯ ಪ್ರಾಂಶುಪಾಲರ ನಡುವಿನ ಮಾತುಕತೆಯನ್ನ ರಾಜಕೀಯ, ಧರ್ಮ ಮತ್ತು ಸಾಮಾಜಿಕ ಮಾಧ್ಯಮದ ಆಕ್ರೋಶಗಳು ಹೈಜಾಕ್ ಮಾಡಿದಾಗ ಏನಾಗತ್ತೆ? ಕೇರಳದ ಪಳ್ಳುರುತಿಯಿಂದ ವರದಿಯಾಗಿರುವ ಒಂದು ಘಟನೆ ಹದಿಮೂರು ವರ್ಷದ ಬಾಲಕಿ ಮತ್ತು ಅವಳ ಹಿಜಾಬ್ನಿಂದ ಪ್ರಾರಂಭವಾಗಿ ಜಾತ್ಯತೀತ ಮೌಲ್ಯಗಳಿಗೆ ಹೆಸರಾದ ರಾಜ್ಯದಲ್ಲಿನ ಆಳವಾದ ಧಾರ್ಮಿಕ ಮತ್ತು ರಾಜಕೀಯ ಬಿರುಕುಗಳನ್ನು ಬಹಿರಂಗಪಡಿಸಿದೆ. ಶಾಲಾ ಆವರಣದೊಳಗಿನ ವಿವಾದಕ್ಕೆ ಕೋಮು ಬಣ್ಣ ಬಳಿದು ಸಾರ್ವಜನಿಕವಾಗಿ ಸಂಘರ್ಷವಾಗಿ ಪರಿವರ್ತಿಸಿದವರು ಯಾರು? ದಿ ನ್ಯೂಸ್ ಮಿನಿಟ್ ತನಿಖಾ ವರದಿ ಇಡೀ ಘಟನೆಯನ್ನ ಎಳೆ ಎಳೆಯಾಗಿ ತೆರೆದಿಟ್ಟಿದೆ. ಅಕ್ಟೋಬರ್ ಏಳು ಎರ್ನಾಕುಲಂನ ಸೇಂಟ್ ರೀಟಾಸ್ ಪಬ್ಲಿಕ್ ಶಾಲೆಯ ವಾರ್ಷಿಕ ಕಲಾ ದಿನವಾಗಿತ್ತು. ಕೆಲವು ತಿಂಗಳುಗಳ ಹಿಂದಷ್ಟೇ ಎಂಟನೇ ತರಗತಿಗೆ ಸೇರಿದ್ದ ಹದಿಮೂರು ವರ್ಷದ ವಿದ್ಯಾರ್ಥಿನಿಯೊಬ್ಬಳು ತನ್ನ ಸಮವಸ್ತ್ರದ ಜೊತೆಗೆ ಹಿಜಾಬ್ನಂತೆ ಕಾಣುವ ಶಾಲನ್ನ ತಲೆಗೆ ಸುತ್ಕೊಂಡು ಬಂದಿದ್ಲು. ಆದರೆ ಶಾಲಾ ಆಡಳಿತ ಮಂಡಳಿ ಇದನ್ನ ವಿಭಿನ್ನವಾಗಿ ನೋಡ್ತು. ಶಿಕ್ಷಕರೊಬ್ಬರು ವಿದ್ಯಾರ್ಥಿನಿಯನ್ನ ಗದರಿಸಿದ್ದಾರೆ ಅಂತ ಹೇಳಲಾಗಿದ್ದು, ಆಕೆಯ ತಂದೆಯನ್ನ ಶಾಲೆಗೆ ಕರೆಸಲಾಯಿತು. ಶಾಲೆಯ ಪ್ರಾಂಶುಪಾಲೆ ಸಿಸ್ಟರ್ ಹೆಲೀನಾ ಅವರ ಪ್ರಕಾರ ಶಾಲೆ ನಿಗದಿತ ಸಮವಸ್ತ್ರವನ್ನ ಹೊಂದಿದ್ದು ಎಲ್ಲಾ ವಿದ್ಯಾರ್ಥಿಗಳು ಅದನ್ನ ಪಾಲಿಸಬೇಕು. ಆ ವಿದ್ಯಾರ್ಥಿನಿ ನಾಲ್ಕು ತಿಂಗಳು ಸಮವಸ್ತ್ರ ನಿಯಮ ಪಾಲಿಸಿದ್ಲು. ಆದ್ರೆ ಒಂದು ದಿನ ನಿಯಮ ಉಲ್ಲಂಘಿಸಿದಾಗ ನಾವು ತಲೆಗೆ ಹಾಕಿದ್ದ ಶಾಲನ್ನ ತೆಗೆಯುವಂತೆ ಹೇಳಿದ್ವಿ ಅಂತ ಅವರು ತಿಳಿಸಿದ್ದಾರೆ. ಔಪಚಾರಿಕ ತರಗತಿಗಳಿಲ್ಲದ ಕಾರಣ ಇದರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತ ನಾವು ಭಾವಿಸಿದ್ವಿ. ಶಾಲೆಯಲ್ಲಿ ಹಿಜಾಬ್ಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟ ನಿಯಮವಿದೆ ಅನ್ನೋದು ನಮಗೆ ತಿಳಿದಿರ್ಲಿಲ್ಲ. ಒಂದು ವೇಳೆ ಅದು ಮೊದಲೇ ತಿಳಿದಿದ್ರೆ ನಾವು ಆ ಶಾಲೆಯಲ್ಲಿ ಪ್ರವೇಶವನ್ನೇ ಪಡಿತಿರ್ಲಿಲ್ಲ ಅಂತ ಆಕೆಯ ತಂದೆ ನಲವತ್ತೆಂಟು ವರ್ಷದ ಅನಸ್ ನೈನಾ ಹೇಳಿದ್ದಾರೆ. ಒಬ್ಬ ಪೋಷಕ ಮತ್ತು ಶಾಲೆಯ ಪ್ರಿನ್ಸಿಪಲ್ ನಡುವೆ ನಡಿಬೇಕಿದ್ದ ಖಾಸಗಿ ಚರ್ಚೆ ಶೀಘ್ರದಲ್ಲೇ ಹಾದಿ ತಪ್ಪಿತು. ಅನಸ್ ನೈನಾ ಅವರು ಶಾಲೆಗೆ ಬಂದಾಗ ಅಲ್ಲಿ ಶಿಕ್ಷಕರಷ್ಟೇ ಅಲ್ಲದೆ ಪೋಷಕ ಶಿಕ್ಷಕರ ಸಂಘ ಅಂತಂದ್ರೆ ಪಿಟಿಎನ ಅಧ್ಯಕ್ಷ ಜೋಶಿ ಕೈತವಳಪ್ಪಿಲ್ ಕೂಡ ಇದ್ರು. ಜೋಶಿ ಅವರು ಈ ವಿಷಯಕ್ಕೆ ಕೋಮು ಬಣ್ಣ ಬಳಿದು ನಿಮ್ಮ ಮಗಳು ಶಾಲು ಧರಿಸಬಾರದು ಅಥವಾ ಶಾಲೆಯನ್ನ ಬಿಡಬೇಕು ಅಂತ ಆರೋಪಾತ್ಮಕ ಧ್ವನಿಯಲ್ಲಿ ಮಾತಾಡಿದ್ರು ಅಂತ ಅನಸ್ ನೈನಾ ಆರೋಪಿಸಿದ್ದಾರೆ. ಈ ಮುಖಾಮುಖಿ ಇಡೀ ವಿಷಯವನ್ನ ಮತ್ತಷ್ಟು ಜಟಿಲಗೊಳಿಸಿತು. ಮೂರು ದಿನಗಳ ನಂತರ ಅಕ್ಟೋಬರ್ ಹತ್ತರಂದು ವಿದ್ಯಾರ್ಥಿನಿ ಮತ್ತೆ ಶಾಲು ಧರಿಸಿ ಶಾಲೆಗೆ ಬಂದ್ಲು. ಇದು ಮತ್ತೊಂದು ವಾಗ್ವಾದಕ್ಕೆ ಕಾರಣ ಆಯಿತು. ದಿ ನ್ಯೂಸ್ ಮಿನಿಟ್ ವರದಿ ಮಾಡಿದಂತೆ ಪಿಟಿಎ ಅಧ್ಯಕ್ಷ ಜೋಶಿ ಕೈತವಳಪ್ಪಿಲ್ ಬಲಪಂಥೀಯ ಕ್ರಿಶ್ಚಿಯನ್ ಸಂಘಟನೆಯಾದ ಕಾಸಾದ ಕಟ್ಟಾ ಬೆಂಬಲಿಗರಾಗಿದ್ದು, ಕೇರಳದಲ್ಲಿ ಇತ್ತೀಚೆಗೆ ಎನ್ಡಿಎ ಮೈತ್ರಿಕೂಟಕ್ಕೆ ಸೇರಿದ ರಾಷ್ಟ್ರೀಯ ಪೀಪಲ್ಸ್ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯೂ ಆಗಿದ್ದಾರೆ. ಅವರು ಅನಸ್ ನೈನಾ ಅವರು Social Democratic Party of India ಅಂದ್ರೆ ಎಸ್ಡಿಪಿಐ ನಾಯಕರೊಂದಿಗೆ ಶಾಲೆಗೆ ಬಂದು ಭಯದ ವಾತಾವರಣವನ್ನ ಸೃಷ್ಟಿ ಮಾಡಿದ್ರು ಅಂತ ಆರೋಪಿಸಿದ್ದಾರೆ. ಇದನ್ನ ಎಸ್ಡಿಪಿಐ ನಿರಾಕರಿಸಿದೆ. ಸ್ಥಳೀಯ ಕಾರ್ಯದರ್ಶಿ ಮೊಹಮ್ಮದ್ ಉಸ್ಮಾನ್ ವಾಗ್ವಾದದ ಸಮಯದಲ್ಲಿ ಅನಸ್ ನೈನಾ ತನ್ನ ಸ್ನೇಹಿತನಿಗೆ ಕರೆ ಮಾಡಿದ್ರು. ಅವರು ಪ್ರತಿಯಾಗಿ ಎಸ್ಡಿಪಿಐ ಕಾರ್ಯಕರ್ತನಿಗೆ ಕರೆ ಮಾಡಿದ್ರು. ಆದರೆ ಯಾವುದೇ ಯೋಜಿತ ಪ್ರತಿಭಟನೆ ಇರಲಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಅಶಾಂತಿ ತಡೆಯೋಕೆ ಶಾಲಾ ಆಡಳಿತ ಮಂಡಳಿ ಅಕ್ಟೋಬರ್ ಹದಿಮೂರು ಮತ್ತು ಹದಿನಾಲ್ಕರಂದು ಎರಡು ದಿನಗಳ ರಜೆ ಘೋಷಣೆ ಮಾಡಿದ ನಂತರ ಈ ವಿಷಯ ಸಾರ್ವಜನಿಕವಾಗಿ ಸ್ಫೋಟಿಸ್ತು ಅಂತ ಅವರು ಹೇಳಿದ್ದಾರೆ. ಒಮ್ಮೆ ಸಾರ್ವಜನಿಕ ಚರ್ಚೆಗೆ ಗ್ರಾಸವಾದ ನಂತರ ಇದು ಸಾಮಾಜಿಕ ಮಾಧ್ಯಮ ಮತ್ತು ಸುದ್ದಿ ಮಾಧ್ಯಮಗಳಲ್ಲಿ ಒಂದು ಅಸ್ತ್ರವಾಗಿ ಬಳಕೆಯಾಯಿತು. ಪ್ರಾಂಶುಪಾಲೆ ಸಿಸ್ಟರ್ ಹೆಲಿನಾ ಅವರು ತೀವ್ರ ಸೈಬರ್ ನಿಂದನೆಯನ್ನ ಎದುರಿಸಬೇಕಾಯಿತು. ಅನಸ್ ನೈನಾ ಅವರ ಮೇಲೂ ಆರೋಪಗಳು ಕೇಳಿಬಂದ್ವು. ಒಂದು ಪ್ರಮುಖ ಸುದ್ದಿವಾಹಿನಿ ಅವರು ಮಗಳ ಶಿಕ್ಷಣಕ್ಕಿಂತ ಧರ್ಮವೇ ಹೆಚ್ಚು ಪ್ರಾಮುಖ್ಯತೆ ನೀಡ್ತಾರೆ ಅಂತ ಬಿಂಬಿಸ್ತು. ಈ ಆರೋಪವನ್ನ ಅನಸ್ ನೈನಾ ನಿರಾಕರಿಸಿದ್ದು, ತಮ್ಮ ಇತರ ಮೂವರು ಹೆಣ್ಣು ಮಕ್ಕಳು ಯಾವುದೇ ಸಮಸ್ಯೆ ಇಲ್ಲದೆ ಕ್ರಿಶ್ಚಿಯನ್ ಶಾಲೆಗಳಲ್ಲೇ ಓದಿದ್ದಾರೆ ಅಂತ ದಿ ನ್ಯೂಸ್ ಮಿನಿಟ್ಗೆ ತಿಳಿಸಿದ್ದಾರೆ. ಸರ್ಕಾರ ತಕ್ಷಣವೇ ಹಸ್ತಕ್ಷೇಪ ಮಾಡಿತ್ತಾದ್ರೂ ಅದರಲ್ಲಿ ಸ್ಥಿರತೆ ಇರಲಿಲ್ಲ. ರಾಜ್ಯ ಶಿಕ್ಷಣ ಸಚಿವ ವಿ ಶಿವನ್ಕುಟ್ಟಿ ಅವರು ಆರಂಭದಲ್ಲಿ ಶಾಲಾ ಸಮವಸ್ತ್ರ ಮರೆಮಾಚುವ ಯಾವುದಕ್ಕೂ ಅವಕಾಶವಿಲ್ಲ ಅಂತ ಹೇಳಿದ್ರು. ಆದರೆ ಕಾಂಗ್ರೆಸ್ ಸಂಸದ ಹಿಬಿ ಈಡನ್ ಮಧ್ಯಸ್ಥಿಕೆ ವಹಿಸಿದ ನಂತರ ಸಚಿವರು ತಮ್ಮ ನಿಲುವು ಬದಲಿಸಿ ವಿದ್ಯಾರ್ಥಿನಿಗೆ ಹಿಜಾಬ್ ಧರಿಸೋಕೆ ಅನುಮತಿ ನೀಡುವಂತೆ ಶಾಲೆಗೆ ನಿರ್ದೇಶನ ನೀಡಿದ್ರು ಮತ್ತು ತನಿಖೆಗೆ ಆದೇಶಿಸಿದ್ರು. ದಿ ನ್ಯೂಸ್ ಮಿನಿಟ್ ಉಲ್ಲೇಖ ಮಾಡಿದಂತೆ ತನಿಖಾ ವರದಿ ಶಾಲೆಗೆ ಪ್ರತಿಕೂಲವಾಗಿತ್ತು. ಶಾಲೆಯ ನಿಯಮಗಳಲ್ಲಿ ಹಿಜಾಬ್ ಅನ್ನ ಸ್ಪಷ್ಟವಾಗಿ ನಿಷೇಧಿಸಿಲ್ಲ ಮತ್ತು ಪ್ರಾಂಶುಪಾಲರ ಕ್ರಮ ಶಿಕ್ಷಣ ಹಕ್ಕು ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆ ಮತ್ತು ಭಾರತೀಯ ಸಂವಿಧಾನ ಖಾತ್ರಿಪಡಿಸಿದ ಮೂಲಭೂತ ಧಾರ್ಮಿಕ ಹಕ್ಕುಗಳಿಗೆ ವಿರುದ್ಧವಾಗಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಇಷ್ಟೆಲ್ಲ ಆದ್ರೂ ಅಂತಿಮವಾಗಿ ಆ ವಿದ್ಯಾರ್ಥಿನಿಯ ಕುಟುಂಬ ಶಾಲೆಯಿಂದ ವರ್ಗಾವಣೆ ಪ್ರಮಾಣ ಪತ್ರ ಪಡೆಯೋಕೆ ನಿರ್ಧರಿಸಿತು. ತಮ್ಮ ಮಗಳು ಈ ಘಟನೆಯಿಂದ ತೀವ್ರ ಮಾನಸಿಕ ಯಾತನೆ ಅನುಭವಿಸಿದ್ದಾಳೆ ಅಂತ ಅನಸ್ ನೈನಾ ಫೇಸ್ಬುಕ್ನಲ್ಲಿ ಬರೆದುಕೊಂಡಿದ್ದಾರೆ. ಈ ಒಂದು ಘಟನೆ ಶಾಲಾ ಸಮುದಾಯದ ಮೇಲೆ ದೊಡ್ಡ ಪರಿಣಾಮ ಬೀರಿದೆ. ದಿ ನ್ಯೂಸ್ ಮಿನಿಟ್ ಜೊತೆ ಮಾತಾಡಿದ ಬೇರೊಂದು ಶಾಲೆಯ ಶಿಕ್ಷಕಿಯೊಬ್ಬರು ಹಲವು ಕಾನ್ವೆಂಟ್ ಶಾಲೆಗಳಲ್ಲಿ ಹೆಡ್ ಸ್ಕಾರ್ಫ್ಗೆ ನಿಯಮಗಳಿದ್ದರೂ ಈ ಬಾರಿ ಎರಡೂ ಕಡೆಯ ಬಾಹ್ಯ ಕೋಮು ಶಕ್ತಿಗಳು ಭಾಗವಹಿಸಿದ್ರಿಂದ ವಿಷಯ ಈ ಮಟ್ಟಕ್ಕೆ ಉಲ್ಬಣಗೊಳ್ತು ಅಂತ ಹೇಳಿದ್ದಾರೆ. ಈ ಸಾಮಾಜಿಕ ಒಡಕು ಶಾಲಾ ಸಮುದಾಯದೊಳಗೂ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಜಸ್ನಾ ಎಸ್ ಫಿರ್ದೌಸ್ ಎಂಬ ಪೋಷಕರೊಬ್ಬರು ಪ್ರಾಂಶುಪಾಲರು ಮತ್ತು ಪಿಟಿಎ ಅಧ್ಯಕ್ಷರ ನಿಲುವಿನಿಂದ ಭಯಭೀತರಾಗಿ ತಮ್ಮ ಮಕ್ಕಳನ್ನ ಮತ್ತೊಂದು ಕ್ರಿಶ್ಚಿಯನ್ ಶಾಲೆಗೆ ಸೇರಿಸ್ತಿರೋದಾಗಿ ಫೇಸ್ಬುಕ್ನಲ್ಲಿ ಬರೆದುಕೊಂಡಿದ್ದಾರೆ. ಇದಲ್ಲದೆ ಪಿಟಿಎನಲ್ಲೂ ಬಿರುಕು ಮೂಡಿದೆ. ಪಿಟಿಎ ಕಾರ್ಯಕಾರಿ ಸದಸ್ಯರಾದ ಜಮೀರ್ ಇಶಾಕ್ ದಿ ನ್ಯೂಸ್ ಮಿನಿಟ್ಗೆ ತಿಳಿಸಿದಂತೆ ಪಿಟಿಎ ಅಧ್ಯಕ್ಷ ಜೋಶಿ ಕೈತವಳಪ್ಪಿಲ್ ಅವರ ಪ್ರಚೋದನಕಾರಿ ಮತ್ತು ಕೋಮು ಹೇಳಿಕೆಗಳ ವಿರುದ್ಧ ದೂರು ದಾಖಲಿಸಿದ್ದಾರೆ. ಜೋಶಿ ಅವರು ಇತರ ಸದಸ್ಯರೊಂದಿಗೆ ಚರ್ಚೆ ಮಾಡದೆ ಏಕಪಕ್ಷೀಯವಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ಈ ಪ್ರಕರಣ ಸದ್ಯ ಕೇರಳ ಹೈಕೋರ್ಟ್ನ ಪರಿಗಣನೆಯಲ್ಲಿದೆ. ಸೇಂಟ್ ರೀಟಾ ಶಾಲೆಯ ಈ ಘಟನೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಸರಳ ಸಹಾನುಭೂತಿಯ ಸಂವಾದದ ಮೂಲಕ ಪರಿಹರಿಸಬಹುದಾದ ಒಂದು ಭಿನ್ನಾಭಿಪ್ರಾಯವನ್ನ ತಮ್ಮದೇ ಆದ ಅಜೆಂಡಾ ಹೊಂದಿರುವ ವ್ಯಕ್ತಿಗಳು ಮತ್ತು ಗುಂಪುಗಳು ಹೇಗೆ ತಿರುಚಿ ಹಿಗ್ಗಿಸಿ ದೊಡ್ಡದು ಮಾಡಬಹುದು ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಹೆಚ್ಚುತ್ತಿರುವ ಧ್ರುವೀಕರಣಗೊಂಡ ಸಮಾಜದಲ್ಲಿ ನಮ್ಮ ಶಾಲಾ ಅಂಗಳಗಳು ಕೂಡ ಸೈದ್ಧಾಂತಿಕ ಸಂಘರ್ಷಗಳ ರಂಗಸ್ಥಳವಾಗಿರೋದ್ರಿಂದ ಹೊರತಾಗಿಲ್ಲ ಅನ್ನೋದು ದುಃಖದ ಸಂಗತಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.